ಮೇಡಮ್, ಖುಷಿಯ ವಿಚಾರ, ಇತ್ತೀಚೆಗೆ ಈ ಡೆವಲಪ್ಮೆಂಟ್ ಎಲ್ಲ ಆದಾಗ, ವಿಷ್ಣುವರ್ಧನ್ ಸರ್ದು ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ಆದಾಗ ಎಲ್ಲ ಆದ ಬಳಿಕ ನೀವು ಖುದ್ದಾಗಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಕೊಡಲೇಬೇಕು ಅಂತ ಹೇಳಿದ್ರಿ. ಅದು ನಂಗೆ ಗೊತ್ತಿದೆ. ಇಮಿಡಿಯೇಟಾಗಿ ವಿಡಿಯೋ ಕೂಡ ಮಾಡಿ ಹರಿಬಿಟ್ರಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ. ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಇವತ್ತು ಮೇ ಬಿ ನಿಮಗೂ ಒಂಥರ ಡಬಲ್ ಸಂಭ್ರಮ ಅಂತಲೇ ಹೇಳ್ಬೋದು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ, ಅಫ್ಕೋರ್ಸ್. ನಾನು ಫಸ್ಟ್ ಭೇಟಿ ಮಾಡಿದ್ದು CMಗೆ ಸರೋಜಮ್ಮನ ಹೆಸರಲ್ಲಿ ಪ್ರಶಸ್ತಿ ಮತ್ತು ಅವರ ವಾಸವಾಗಿದ್ದ ಮನೆ ರಸ್ತೆಗೆ CM ಅವರೇ ಹೇಳಿದಾಗೆ ಅವರ ಹೆಸರನ್ನು ಇಡಬೇಕು ಅಂತ ಹೇಳಿ ಅಲ್ಲಿ ಡಿಸ್ಕಷನ್ಸು ಬರ್ತಾಯಿತ್ತು. ಸಮಾಧಿ ಬಗ್ಗೆ ಅದು ಒಂದಷ್ಟು ಮಾತುಕತೆ ಬರ್ತಿತ್ತು. ಅಲ್ಲಿ ಇದ್ದ ಕೆಲವರು ಅಧಿಕಾರಿಗಳು ಕೂಡ ನೀವು ವಿಷ್ಣು ಸರ್ ಬಗ್ಗೆನೂ ಕೇಳಿ ಹಾಗೆ ಹೇಗೆ ಅಂತಂದಾಗ ನಾನು ಬಾಯಿ ಮಾತಲ್ಲಿ ಅವರಿಗೆ, ಸರ್ ವಿಷ್ಣು ಸರ್ದು ನನ್ನ ಸಮಾಧಿ ಬಗ್ಗೆ ಅಫ್ಕೋರ್ಸ್ ನೀವೇನು ಡಿಸಿಷನ್ ತೊಗೊಳ್ತೀರೋ ಗೊತ್ತಿಲ್ಲ, ಆದರೆ ಅವ್ರ ಮರಣೋತ್ತರ ಇದೇನಾದರೂ ಮಾಡಿ ಸರ್ ಹಾಗೆ ಹೀಗೆ ಅಂತ ಹೇಳಿದೆ. ಅದಾದಮೇಲೆ ಆ್ಯಕ್ಚುಲಿ ನೀನು ನನಗೆ ಹೇಳಿದ್ದು, ಹೇಳ್ಬಾರ್ದು ಅದು, ಅಯ್ಯೋ ಸಾರಿ, ನೀವೊಂದು ನಾನು ಸರಿ. ಅದಾದಮೇಲೆ ನನ್ನ ಸ್ನೇಹಿತರೆಲ್ಲರೂ ಇಲ್ಲ ನೀವು ಒಂದು ವೀಡಿಯೋನಾದರೂ ಮಾಡಿ ಅಂತೆಲ್ಲ ಹೇಳಿದ ಮೇಲೆ ನಾನು ವಿಷ್ಣು ಸರ್ಗೆ ಮರಣೋತ್ತರ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕು ಅಂಥೇಳಿ ಆ ದಿನವೇ ನಾನು ವೀಡಿಯೋನು ಮಾಡಿ ಹಾಕಿದ್ದೆ. ಅದನ್ನು ತುಂಬ ಜನ ಎಲ್ಲರೂ ಯೂಟ್ಯೂಬಿಂದ ಹಿಡಿದು ನಿಮ್ಮ ಎಲ್ಲ ಸ್ಯಾಟಲೈಟ್ TV ಇವರಲ್ಲಿ ನೀವೆಲ್ಲರೂ ತಗೊಂಡು ಅದನ್ನು ಆ್ಯಕ್ಚುಲಿ ನೀವು ಪ್ರಚಾರ ಮಾಡಿದ್ರಿ, ನಾನು ಪ್ರಚಾರಕ್ಕಿಂತ ಹೆಚ್ಚಾಗಿ ನೀವು ಮಾಡಿದ್ರಿ. ಅದಾದಮೇಲೆ ಜಯಮಾಲಮ್ಮ, ಶ್ರುತಿಯವರು, ಮಾಳವಿಕಾರವರು ಇಂದೂನ ಕರ್ಕೊಂಡು ಹೋಗಿ ಇವರನ್ನು ಭೇಟಿ ಮಾಡಿರೋದು, DK Shivakumar ಅವ್ರನ್ನ ಭೇಟಿ ಮಾಡಿರೋದು ಅದೆಲ್ಲ ಮಾಡಿದ್ರು. ನಾನು DK ಶಿವಕುಮಾರನ್ನ ಭೇಟಿ ಮಾಡಿಲ್ಲ, ಟು ಬಿ ರಿಯಲಿ ಫ್ರ್ಯಾಂಕ್, ಇಲ್ಲ ನಾನು ಮಾಡಿಲ್ಲ. ಅದಾದಮೇಲೆ ಗೊತ್ತಾಯಿತು ಭಾರತೀಯಮ್ಮ ಅವರು ಮತ್ತು ಅನಿರುದ್ಧ ಅವರು ಕೂಡ ಹೋಗಿ ವಿಶೇಷವಾಗಿ ಅವರನ್ನು ಭೇಟಿ ಮಾಡಿದ್ದಾಯಿತು. ಏಕೆಂತಂದರೆ ಅವರು ಶಾಲೆ ಕಟ್ಟೋದ್ರ ಜೊತೆಗೆ ಮೈಸೂರಿನ ಅವರ ಸ್ಮಾರಕದ ಬಗ್ಗೆ ಆಗಲಿ ಅದ್ರ ಬಗ್ಗೆ ಎಲ್ಲ ಅವರು ಅವಾಗವಾಗ ಹೋಗ್ತಾನೇ ಇದ್ದರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ. ಬಹುಶಃ ಅವ್ರು ಮೊದಲು ಕೇಳಿರ್ಬೋದು ಅಥವಾ ಆಮೇಲೂ ನಾವೆಲ್ಲ ಹೋದಾದಮೇಲೂ ಅವರು ಮತ್ತೆ ಇಬ್ಬರು ಹೋಗಿ ಕೇಳಿದರು. ಈ ಎಲ್ಲದರ ಜೊತೆಗೆ ಹೆಚ್ಚಾಗಿ ಅಭಿಮಾನಿಗಳು, ಅವರು ಆರಾಧಿಸುವ ಹೃದಯಗಳು, ಅವರು ನಮ್ಮ ಶ್ರೀನಿವಾಸ್ ಅವರೇ ಆಗಿರಲಿ ಅಥವಾ ಸುದೀಪ್ ಅವರು ಅವರ ಸಮಾಧಿ ಬಗ್ಗೆ ಮುಂದಾಳತ್ವ ತಗೊಂಡು ಮಾತನಾಡಿದ್ದಾಗಿರಲಿ, ಇವು ಎಲ್ಲವೂ ಸೇರಿ ಒಂದು ದೊಡ್ಡ ಶಕ್ತಿಯಾಗಿ ಮಾರ್ಪಟ್ಟಾಗಿ ಇವತ್ತು ಸರ್ಕಾರ ಅವರಿಬ್ಬರ ಆತ್ಮಕ್ಕೆ ಶಾಂತಿ ಕೋರೋ ಥರ ಮರಣೋತ್ತರ ಪ್ರಶಸ್ತಿಗಳನ್ನು ಘೋಷಿಸಿದ್ರು. ಯಾಕಂದರೆ ನಾನು ಮನವಿ ಮಾಡಿದಾಗ ಸರೋಜಮ್ಮನಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅಂತ ಕೇಳಿರಲಿಲ್ಲ. ಅವರಿಗೆ ಅವರ ಹೆಸರಿನಲ್ಲಿ ರಾಜ್ಯ ಪ್ರಶಸ್ತಿ ಮತ್ತು ಅವರ ರಸ್ತೆಗೆ ಕೇಳಿದ್ದಷ್ಟೇ. ಆದರೆ ಸರೋಜಮ್ಮನವ್ರಿಗೆ ಒಂಥರ ಬೋನಸ್ ಥರ ನಮಗೆ ಸರೋಜಮ್ಮನಿಗೆ ಮೊಟ್ಟ ಮೊದಲ ಮಹಿಳೆ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೀತಿರುವ ಮೊಟ್ಟ ಮೊದಲ ಮಹಿಳೆ, ಅದರಲ್ಲೂ ಕಲಾವಿದೆಗೆ ಸಿಗ್ತಿರೋದು ಹೆಮ್ಮೆ ಆಗದೆ ಇನ್ನೇನಾಗಬೇಕು.
ಅದು ಅನೌನ್ಸ್ ಆದ ತಕ್ಷಣ I think ಅವ್ರ ಮಗಳು ನಿಮಗೆ ಸಂದೇಶ ಕಳಿಸಿ ಸಂಭ್ರಮಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ಸಿಕ್ತು. ನೀವೇ ಅದನ್ನ ಧ್ವನಿ ಎತ್ತಿದ್ದು ಅಂತ ಹೇಳಿ, ಇದು ನಿಜಾನಾ ಅಂತ ಹೇಳಿ ಸರೋಜಾ ಅಮ್ಮ ಅವರ ಮಗಳು ನಿಮಗೆ.
ಎಸ್, ಇಂದು ಅಫ್ಕೋರ್ಸ್ ನಮ್ಮ she is my family member. ಆಕೆ ಯಾವತ್ತೂ ನಾವು ಬೇರೆ ಥರ ನೋಡಲೇ ಇಲ್ಲ, ಸಮರ್ಥ ಆಗಲಿ ಇಂದುನಾಗಲಿ, ಗಂಡ ಹೆಂಡತಿ ಅವ್ರು ಒಂಥರ ನಮ್ಮನೆಯ ಸದಸ್ಯರು. ಅವಳಿಗೆ ಗೊತ್ತಿತ್ತು ನನಗೆ ಹೋಗೋದು ಅದೆಲ್ಲ ಗೊತ್ತಿತ್ತು. ಯಾಕೆಂದರೆ ನಾನು ಫಸ್ಟ್ CM ಹತ್ರ ಹೋಗ್ಬೇಕಾದ್ರೆ ಆ ಹುಡುಗಿಗೆ ಫೋನ್ ಮಾಡಿದ್ದೆ. ಬಟ್ ಅವಳು ಅವಾಗಿನ್ನೂ ಅವರ 11 ದಿನದ ಕಾರ್ಯವೂ ಮುಗಿದಿರಲಿಲ್ಲ ಅದರೊಳಗಡೆನೆ. ಆಕೆ ನಾನು ಇನ್ನೂ ದುಃಖದಲ್ಲಿದ್ದೀನಿ ತಾರಮ್ಮ, ನೀವು ಹೋಗಿ ಬನ್ನಿ ತಾರಮ್ಮ, ನೀವು ಹೋದರೆ ಖಂಡಿತ ಆಗತ್ತೆ ಅಂದರೆ ಅವಳಿಗೆ ಏನೋ ಒಂದು ಇದಿತ್ತು. ಅದಾದಮೇಲೆ ಜೈಮಾಲ್ ಅವರು ಇವರು ಎಲ್ಲ ಹೋದಾಗ, ಶ್ರುತಿಯವರೆಲ್ಲ ಹೋದಾಗ ಕರ್ಕೊಂಡು ಹೋಗಿದ್ರಂತೆ ಜೊತೇಲಿ. ಸೊ ಅದನ್ನು ಆಕೆ ಹೇಳಿದ್ಲು, ನಾನು ಕರೆದಿದ್ರು ಹೋಗಿದ್ದೆ ಅಂತೇಳಿ. ಆಕೆಗೆ ಅತ್ಯಂತ ಸಂತೋಷ ಆಗಿದೆ. ಯಾಕೆಂತಂದರೆ ಅವಳಿಗೆ ಫಸ್ಟ್ ಕನ್ಫರ್ಮೇಷನ್ ಇರಲಿಲ್ಲ, ಇದು ಸತ್ಯನಾ ಅಮ್ಮ, ನಿಜವಾಗ್ಲೂ ಬಂದಿದ್ಯಾ ಅಮ್ಮ, ನಿಜವಾಗ್ಲೂ ಅಮ್ಮನ ಕೊಟ್ಟಿದ್ದಾರಮ್ಮ ಅಂತ. And she was very happy.